ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಿಮ್ಗಳ ಜೊತೆ ಕಡಲೆ ಮಿಠಾಯಿನ ಮಾಡೋದು ಹೇಗೆ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಹಾಗೆ ಚಿಕ್ಕ ಬೌಲಲ್ಲಿ ಒಂದು ಕಪ್ಪು ಬೆಲ್ಲನ ತೊಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ನಾನು ಇದನ್ನು ಒಂದು ಬಾಣಲೆಗೆ ಕಡಲೆ ಬೀಜನ ಹಾಕ್ಕೊಂಡು ಕಡಿಮೆ ಹುರಿಯಲ್ಲಿ ಇಟ್ಟು ನಾನು ಇದನ್ನು ಹುರ್ಕೊತಾ ಇದ್ದೀನಿ. ಕಡಿಮೆ ಹುರಿಯಲ್ಲಿ ಇಟ್ಟಿನೇ ಹುರ್ಕೊಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಟು ಹುರಿದ್ರೆ ಅದು ಚೆನ್ನಾಗಾಗೋದಿಲ್ಲ, ಹೊತ್ತು ಬಿಡುತ್ತೆ. ಹಾಗೆಯೇ ಕಡಲೆ ಮಿಠಾಯಿ ಮಾಡೋದಕ್ಕೆ ಕಡಲೆ ಬೀಜ ಚೆನ್ನಾಗಾಗಬೇಕು ಅಂತ ಅಂದರೆ 10 ನಿಮಿಷ ಆದ್ರೂ ನಾವು ಕಡಿಮೆ ಹುರಿಯಲ್ಲಿ ಇಟ್ಟಿನೇ ನಾವು ಇದನ್ನು ಹುರ್ಕೊಬೇಕಾಗುತ್ತೆ. ಕಡಲೆ ಬೀಜ ಮತ್ತು ಬೆಲ್ಲನ ಯೂಸ್ ಮಾಡಿಕೊಂಡು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಹೆಲ್ದಿ ಅಂತಲೇ ಹೇಳ್ಬೋದು. ಕಡಲೆ ಬೀಜ ಕ್ಯಾಲ್ಶಿಯಂ ಕೊಡುತ್ತೆ ನಮಗೆ, ಬೆಲ್ಲನೂ ಕೂಡ ಹಾಗೆಯೇ ನಮಗೆ ಬ್ಲಡ್ನ ಇನ್ಕ್ರೀಸ್ ಮಾಡುತ್ತೆ. ಸೊ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಏನು ತಪ್ಪೇನಿಲ್ಲ, ಹಾಗೆಯೇ ಕಷ್ಟನೂ ಏನಿಲ್ಲ. ಕಡಲೆ ಮಿಠಾಯಿನ ಮಾಡುವಂಥದ್ದು ತುಂಬಾ ಈಸಿಯಾಗಿ ಮಾಡ್ಕೊಬೋದು. ನಾವೆಲ್ಲ ಚಿಕ್ಕವರಾಗಿದ್ದಾಗ ಅಂಗಡಿಯಲ್ಲಿ 1 ರೂಪಾಯಿಗೆ ಒಂದು ತೊಗೊಂಡು ತಿಂತಾಯಿದ್ವಿ. ಇವಾಗೆಲ್ಲ ಮನೆಯಲ್ಲೇ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಅಂಗಡಿಯಲ್ಲಿ ಸಿಗುತ್ತಲ್ವ, ಅದೇ ಥರನೇ ಮನೆಯಲ್ಲಿ ಮಾಡ್ಕೊಬೋದು ಪರ್ಫೆಕ್ಟಾಗಿ. ನಾನು ಕಡಿಮೆ ಹುರಿಯಲ್ಲಿಟ್ಟಿನೇ ನಾನು ಇದನ್ನು ಹುರ್ಕೊತಾ ಇದ್ದೀನಿ. ಇವಾಗ ಇನ್ನೇನು ಇನ್ನೊಂದು ಸ್ವಲ್ಪ ಆಗಿಬಿಡುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ಕಡಲೆ ಮಿಠಾಯಿನ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀರಾ ಅಂತ ಅಂದರೆ ಸ್ವಲ್ಪನೇ ತಗೊಳ್ಳಿ. ನಾನು ನಿಮಗೆ ತೋರಿಸಿರೋ ಅಂಥದ್ರಲ್ಲಿ ಕಡಲೆ ಬೀಜ 1 ಕಪ್ಪು, ಬೆಲ್ಲ 1 ಕಪ್ ತೊಗೊಂಡಿದ್ದೀನಿ. ಅದರಲ್ಲಿ ಎರಡನ್ನೂ ಅರ್ಧ ಅರ್ಧ ತೊಗೊಂಡು ಮಾಡ್ಕೊಳ್ಳಿ, ಆವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಕಾನ್ಫಿಡೆನ್ಸ್ ಬರುತ್ತೆ, ನಾನು ಮಾಡಿದ್ದು ಕರೆಕ್ಟಾಗಿದೆ, ನೆಕ್ಸ್ಟ್ ನಾನು ಇನ್ನೂ ಜಾಸ್ತಿ ಮಾಡ್ಬೋದು ಅಂತ ಹೇಳಿಬಿಟ್ಟು. ಅದಕ್ಕೆ ನಾನು ಆ ರೀತಿ ಹೇಳ್ತಾ ಇರೋದು. ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಕಡಲೆ ಬೀಜ ಹುರ್ಕೊಂಡು ಆಗಿದೆ. ನಾನು ಇವಾಗ ಗ್ಯಾಸ್ನ ಆಫ್ ಮಾಡಿಕೊಂಡು ನಾನು ಇದನ್ನು ಬಿಸಿ ಹಾರೋದಕ್ಕೆ ಅಂತ ಇಟ್ಕೊತಾ ಇದ್ದೀನಿ. ಇವಾಗ ನಾನು ಇದನ್ನೆಲ್ಲ ಹಾರೋದಕ್ಕೆ ಇಟ್ಕೊಂಡು ಒಂದು ಮರಕ್ಕೆ ಹಾಕ್ಕೊತಾ ಇದ್ದೀನಿ. ಮರ ಅಥವಾ ಹಗಲು ಆಗಿರೋವಂಥದ್ದು ಏನಾದರೂ ಒಂದು ಅದಕ್ಕೆ ಹಾಕ್ಕೊಂಡ್ರೆ, ಮರಕ್ಕೆ ಹಾಕ್ಕೊಂಡ್ರೆ ಕೇರೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಬಿಸಿ ಎಲ್ಲ ಹಾರಿದ್ಮೇಲೆ ಆ ಕಡಲೆ ಬೀಜನ ತೊಗೊಂಡು ಈ ರೀತಿ ಮಾಡಿದ್ರೆ ಅದು ಸಿಪ್ಪೆ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಗರಿ ಗರಿಯಾಗಿ ಹುರ್ಕೊಂಡ್ರೆ ಮಾತ್ರ, ಇಲ್ಲಾಂದರೆ ಅದು ಸಿಪ್ಪೆ ಬಿಡೋದಿಲ್ಲ. ಇದೆಲ್ಲ ಆದಮೇಲೆ ಬಿಸಿ ಎಲ್ಲ ಹಾರಿರುತ್ತಲ್ವ, ಆವಾಗ ಒಂದು ಬಾಕ್ಸು ಅಥವಾ ಬಟ್ಲು ಏನಾದರೂ ಒಂದು ಹಗಲು ಆಗಿರೋಂಥದ್ದನ್ನು ತೊಗೊಂಡು ಹೀಗೆ ಉಜ್ಕೊಂಡ್ರೆ ಅದ್ರ ಮೇಲಿರುವಂತಹ ಸಿಪ್ಪೆ ಎಲ್ಲ ಬಿಡುತ್ತೆ. ಆವಾಗ ನಾವು ಆರಾಮ್ಸೆ ಸಿಪ್ಪೆ ಬೇರೆ ಮತ್ತು ಅದ್ರದ್ದು ಬೇಳೆಗಳು ಬೇರೆ ಮಾಡ್ಕೊಬೋದು. ಇವಾಗ ಇದೇ ರೀತಿ ಮಾಡ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಕೈಯಲ್ಲಿ ಉಜ್ಜಿದ್ರೂ ಕೂಡ ಬಿಡುತ್ತೆ, ಆದರೆ ಕೈಯಲ್ಲಿ ಎಲ್ಲದನ್ನು ಉಜ್ಜೋದಕ್ಕಾಗೋದಿಲ್ಲ. ಒಂದು ಈ ಥರ ಒಂದು ಪಾತ್ರೆನ ತೊಗೊಂಡು ಈ ಥರ ಉಜ್ಜಿದ್ರೆ ಆರಾಮ್ಸೆ ಹೋಗುತ್ತೆ. ಉಳಿದಿರೋ ಅಂಥದ್ದನ್ನು ಬೇಕಿದ್ರೆ ನಾವು ಕೈಯಲ್ಲಿ ಉಜ್ಜಿ ತಗೊಬೋದು. ಹಾಗೆಯೇ ಈ ರೀತಿ ಅದ್ರ ಮೇಲಿರುವಂತಹ ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಈ ರೀತಿ ಒಂದು ಏನಾದ್ರು ಜಾಡಿ ಇದೆ ಅಂತಂದರೆ ಅದರಲ್ಲೂ ಕೂಡ ಹೀಗೆ ಮಾಡಿಕೊಂಡ್ರೆ ಆಯಿತು. ಇಲ್ಲ ನಾವು ಮರದಲ್ಲೇ ಕೇರಿ ಸಪ್ರೇಟ್ ಮಾಡ್ತೀವಿ ಅಂತ ಅಂದರೆ ಆ ರೀತಿನೂ ಮಾಡ್ಕೊಬೋದು. ಇದು ಸ್ವಲ್ಪ ಗ್ಯಾಪ್ ಜಾಸ್ತಿ ಇದೆ, ಅಗಲವಾಗಿದೆ. ಸೊ ಇದಕ್ಕಿಂತ ಏನಾದರೂ ಕಡಿಮೆ ಕಂಡಿರೋ ಅಂಥದ್ದು ಏನಾದರೂ ಜಾಡಿ ಇದ್ದರೆ ಅದರಲ್ಲಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನಾನು ಮರದಲ್ಲೇ ಕೇರಿ ಸಪ್ರೇಟ್ ಮಾಡಿ ನಾನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ.
ನೀವಿಲ್ಲಿ ನೋಡ್ತಾ ಇರ್ಬೋದು, ಏನಾದರೂ ಜಾಸ್ತಿ ಕಪ್ಪಗಾಗಿರೋವಂಥದ್ದು ಏನಾದರೂ ಇದ್ದರೆ ಅದನ್ನು ತೆಕ್ಕೊಳ್ಳಿ. ಇಲ್ಲ ಮೀಡಿಯಮ್ ಆಗಿದೆ ಅಂತಂದರೆ ಏನು ತೆಗೆಯೋ ಅವಶ್ಯಕತೆ ಇರೋದಿಲ್ಲ. ನಾನು ಎಲ್ಲ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಕಪ್ಪಾಗಿರೋ ಅಂಥದ್ದನ್ನು ಮಾತ್ರ ಒಂದೆರಡಿತ್ತು, ಅದನ್ನು ಎತ್ಕೊಂಡಿದ್ದೀನಿ. ನಿಮಗಿಲ್ಲಿ ತೋರಿಸ್ತಾ ಇದ್ದೀನಲ್ವ ಇಷ್ಟು ಕಪ್ಪಾಗಿರೋ ಅಂಥದ್ದನ್ನು. ಇವಾಗ ಇದರಲ್ಲಿ ಉಂಡೆ ಕಾಳು ಇದೆ, ಹಾಗೆಯೇ ಎರಡು ಭಾಗ ಆಗಿರೋದು ಇದೆ. ಇವಾಗ ಇದನ್ನು ಮತ್ತೆ ಒಂದು ಬಾಕ್ಸು ಅಥವಾ ಏನಾದರೂ ಒಂದು ಹಗಲವಾಗಿರೋವಂಥದ್ದು ಲೋಟ ಯಾವುದಾದ್ರೂ ಸರಿ, ಇವಾಗ ನಾನು ಎರಡರಲ್ಲೂ ಕೂಡ ತೋರಿಸ್ತಾ ಇದ್ದೀನಿ. ಅದ್ರ ಮೇಲೆ ಹಾಗೆಯೇ ಪ್ರೆಸ್ ಮಾಡ್ಕೊಬೇಕಾಗುತ್ತೆ. ಇವಾಗ ಉಂಡೆ ಕಾಳು ಏನಾದರೂ ಇದ್ದರೆ ಅದು ಓಪನ್ ಆಗಲಿ ಅನ್ನೋದಕ್ಕೋಸ್ಕರ ಒಂದು ಕಾಳನ್ನು, ಒಂದು ಕಡಲೆ ಬೀಜನ 3 ಭಾಗ 4 ಭಾಗ ಮಾಡಿಕೊಂಡ್ರೆ, 4 ಭಾಗ ಏನು ಬೇಡ, ಒಂದು 3 ಭಾಗ 2 ಭಾಗ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ನೋಡ್ತಾ ಇದ್ದೀನಲ್ವ, ಈ ಥರ ಮಾಡಿಕೊಂಡ್ರೆ ಆಯಿತು. ಯಾಕೆ ಅಂತಂದರೆ ನಮಗೆ ಲಾಸ್ಟಲ್ಲಿ ಪಾಕಕ್ಕೆ ಹಾಕಿ ಕುಯ್ಬೇಕಾದ್ರೆ ಅದು ನಮಗೆ ಅದು ಸರಿ ಹೋಗೋದಿಲ್ಲ ಅನ್ನೋದಕ್ಕೋಸ್ಕರ. ಇವಾಗ ನಾನು ಮತ್ತೆ ಒಂದು ಪಾತ್ರೆನ, ಅಂದರೆ ಒಂದು ಬಾಣಲೆನ ತೊಗೊಂಡು ನಾನು ಬೆಲ್ಲನ ತೊಗೊಂಡಿದ್ದೀನಲ್ವ, ಅದನ್ನು ನಾನು ಆ ಪಾತ್ರೆಗೆ ಹಾಕ್ಕೊಂಡು ಕಡಿಮೆ ಹುರಿಯಲ್ಲಿ ಇಟ್ಕೊಂಡೇ ನಾನು ಆ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಬೆಲ್ಲ ಸ್ವಲ್ಪ ಚೆನ್ನಾಗಿರೋದೇ ತೊಗೊಬೇಕಾಗುತ್ತೆ, ಯಾಕೆ ಅಂತಂದರೆ ಇದು ಇದರಲ್ಲಿ ಸೋಯಿಸೋದು ಆ ಥರ ಏನೂ ಮಾಡೋದಿಲ್ಲ. ಹಾಗಾಗಿ ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಕಡಿಮೆ ಉರಿಯಲ್ಲೇ ಇಟ್ಟಿನಿ ನಾನು, ಅದನ್ನು ಕರಗಿಸ್ಕೊತಾ ಇದ್ದೀನಿ. ನೀರನ್ನು ಕೂಡ ಏನಾದರೂ ಹಾಕ್ಕೊಬೇಕು ಅಂತ ಅಂದರೆ ಒಂದು 2 ಚಮಚನ ಹಾಕ್ಕೊಬೇಕಾಗುತ್ತೆ. ನಾನಿಲ್ಲಿ ನೀರನ್ನ ಹಾಕ್ಕೊತ ಇಲ್ಲ, ನೀರನ್ನ ಹಾಕ್ಕೊಳ್ದೇ ನಾನಿಲ್ಲಿ ಪಾಕನ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೇನಾದ್ರೂ ಸಿಹಿ ಸ್ವಲ್ಪ ಜಾಸ್ತಿ ಇದ್ರೂ ಪರವಾಗಿಲ್ಲ ಅಂತ ಅನಿಸಿದ್ರೆ ನಾನು ತೊಗೊಂಡಿರೋ ಅಷ್ಟು ಬೆಲ್ಲ ನೀವು ಹಾಕ್ಕೊಬೇಕಾಗುತ್ತೆ. ಇಲ್ಲ ನಮಗೆ ಸ್ವಲ್ಪ ಕಡಿಮೆ ಬೇಕು ಅಂತ ಏನಾದರೂ ಅನಿಸಿದ್ರೆ ನಾನು ತೋರಿಸಿದ್ದೀನಲ್ವ, ಅದರಲ್ಲಿ ಸ್ವಲ್ಪ ಬೆಲ್ಲನ ಕಡಿಮೆ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಬೆಲ್ಲ ಕುದೀತಾ ಕುದೀತಾ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಆ ಒಂದು ಟೈಮಲ್ಲಿ ತುಪ್ಪನ ಬೇಕಾದರೆ ಹಾಕ್ಕೊಬೋದು, ಒಂದು ಚಮಚ ತುಪ್ಪನ ಹಾಕ್ಕೊಬೋದು. ನಾನಿಲ್ಲಿ ತುಪ್ಪನ ಹಾಕ್ಕೊಂಡಿಲ್ಲ. ತುಪ್ಪನ ಹಾಕೋದ್ರಿಂದ ಸ್ವಲ್ಪ ಶೈನಿಂಗ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ತುಪ್ಪನ ಹಾಕ್ಕೊಳ್ಳೋವಂಥದ್ದು. ಇವಾಗ ಇಲ್ಲಿ ಪಾಕ ಬಂದಿದೆಯಾ ಅಂತ ಹೇಗೆ ಚೆಕ್ ಮಾಡೋದು ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಪಾತ್ರೆಗೆ ನೀರನ್ನ ಹಾಕ್ಕೊಂಡು ಅದಕ್ಕೆ ಒಂದು 2 ಹನಿ ಪಾಕನ ಹಾಕ್ಕೊಬೇಕಾಗುತ್ತೆ. ಪಾಕನ ನೀರೊಳಗಡೆ ಹಾಕಿ ಒಂದು 5 ಸೆಕೆಂಡ್ ಬಿಟ್ಟಾದಮೇಲೆ ತಣ್ಣಗಾದಮೇಲೆ ಅದು ಹಿಂಗೆ ಮುರಿದ್ರೆ ಅದು ಪುಡಿ ಪುಡಿ ಹಾಕಬೇಕು. ಇದಿನ್ನೂ ಆಗಿಲ್ಲ, ಇನ್ನು ಸ್ವಲ್ಪ ಪಾಕ ಬರಬೇಕು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು 2 ನಿಮಿಷ ಆದಮೇಲೆ ನಾನು ಇದರೊಳಗಡೆ ಕಡಲೆ ಬೀಜನ ಸೇರಿಸ್ಕೊತಾ ಇದ್ದೀನಿ. ಕಡಲೆ ಬೀಜ ಹಾಕಿ ನಾವು ಜಾಸ್ತಿ ಟೈಮ್ ಬಿಡೋ ಹಾಗಿಲ್ಲ. ಕಡಲೆ ಬೀಜನ ಪಾಕಕ್ಕೆ ಹಾಕಿದ ಮೇಲೆ 1 ನಿಮಿಷದೊಳಗಡೆ ನಾವು ಅದನ್ನೆಲ್ಲ ಚೆನ್ನಾಗಿ ತಿರುಗಿಸ್ಕೊಂಡು ಒಂದು ಪಾತ್ರೆಗೆ ಸೆಟ್ ಮಾಡ್ಕೊಬೇಕಾಗುತ್ತೆ. ಸ್ಕ್ವೇರ್ ಶೇಪಲ್ಲಿರುವಂತಹ ಪಾತ್ರೆ ಏನಾದರೂ ಇತ್ತು ಅಂತಂದರೆ ಅದನ್ನು ತೊಗೊಳ್ಳಿ. ನಾನಿಲ್ಲಿ ರೌಂಡ್ ಶೇಪಲ್ಲಿರೋ ಅಂಥದ್ದನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ತುಪ್ಪನ ಸರ್ವಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಅಲ್ಲಿ ಕಡಲೆ ಮಿಠಾಯಿ ಏನಿಲ್ಲ ನಾನು ಪಾಕಕ್ಕೆ ಹಾಕಿ ತಿರುಗಿಸ್ಕೊಂಡಿದ್ದೆ, ಅದನ್ನು ನಾನಿಲ್ಲಿ ಪಾತ್ರೆಗೆ ಹಾಕ್ಕೊಂಡು ಸೆಟ್ ಮಾಡ್ಕೊತಾ ಇದ್ದೀನಿ. ಬಿಸಿ ಹಾರೋಕ್ಕೂ ಮುಂಚೆನೇ ನಾವು ಸೆಟ್ ಮಾಡ್ಕೊಬೇಕಾಗುತ್ತೆ, ಯಾಕೆಂದರೆ ಬೇಗ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ಬಿಸಿಯಲ್ಲೇ ನಾವು ಪಾತ್ರೆಗೆ ಹಾಕಿ ಅದನ್ನು ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊಬೇಕಾಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕಟ್ ಮಾಡ್ಕೊಂಡಿದ್ದೀನಿ ಬಿಸಿಯಲ್ಲೇ. ನಿಮಗೇನಾದರೂ ಕಟ್ ಮಾಡ್ಕೊಳ್ಳೋದು ಈ ರೀತಿ ಎಲ್ಲ ಬೇಡ, ಉಂಡೆ ಬೇಕು ಅಂತ ಅಂದರೆ ಆ ರೀತಿ ಉಂಡೆನೂ ಕೂಡ ಕಟ್ಕೊಬೋದು. ಸ್ವಲ್ಪ ಬಿಸಿ ಇರುತ್ತೆ, ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಮಾಡ್ಕೊಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಕಡಲೆ ಮಿಠಾಯಿ ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ಏನಿಲ್ಲ ಅಂದರೂ ಒಂದು 20 ದಿನ ಆದ್ರೂ ನಾವು ಮನೆಯಲ್ಲಿ ಇಟ್ಕೊಂಡು ತಿನ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವೇನಾದರೂ ನನ್ನ ಈ ಒಂದು ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.